ಹೋಗಿದ್ರಂತೆ, ಅವ್ರಿಗೂ ಇವ್ರಿಗೂ ಮಾತುಗಳು ನಡೆದಿದೆ. ಅಲ್ಲೇನೋ ನಾನು ಹೇಳ್ತಾ ಇರೋದಲ್ಲ, ಮಾಧ್ಯಮ ಮಿತ್ರದಲ್ಲಿ ನೋಡಿದ್ದು ಮತ್ತು ಪ್ರಿಂಟ್ ಮೀಡಿಯಾದಲ್ಲಿ ನೋಡಿದ್ದು. ಅವ್ರಿಗೂ ಅವಾಚ್ಯ ಶಬ್ದಗಳು ಬೈದ್ರಂತೆ, ಮತ್ತು ಅಟ್ರಾಸಿಟಿಗಳು ಕೇಸ್ ಹಾಕ್ತಾರಂತೆ, ನಾನು ಹಾಕ್ತೀನಿ ಅಂತ ಹೇಳಿದ್ರಂತೆ. ಇದೇನೋ ಮಾತುಗಳು ನಡೀತಾ ಇತ್ತು, ನಾನು ಗಮನಿಸಿದೆ. ನೋಡಿ, ಯಾರೇ ಇರಲಿ, ಒಬ್ಬ ಮಾಜಿ ನಗರಸಭೆ ಸದಸ್ಯನಾಗಲಿ ಅಥವಾ ಹಾಲಿ ಸದಸ್ಯರಾಗಲಿ, ಎಲ್ಲರಿಗೂ ಗೌರವ ಕೊಡುವಂಥ ಕೆಲಸ ಅಧಿಕಾರಿಗಳದ್ದಾಗಿರತ್ತೆ. ಅವ್ರು ಪಬ್ಲಿಕ್ ಸರ್ವೆಂಟ್ಸ್ ಆಗಿರ್ತಾರೆ, ಅವ್ರು ಬರ್ತಾರೆ, ಕೆಲಸ ಕಾರ್ಯಗಳು ಕೇಳ್ತಾರೆ ತಾಳ್ಮೆಯಿಂದ. ಅಕಸ್ಮಾತ್ ಅವ್ರೇನೋ ಕೇಳಿದರೆ ತಾಳ್ಮೆಯಿಂದ ಕೂತ್ಕೊಂಡು ಆಯಿತು ನಾನು ವಿಚಾರಿಸ್ತೀನಿ, ಮಾತಾಡೋಣ ಅಂತ ಹೇಳಿಬಿಟ್ಟಿದ್ರೆ ಆಗ್ಬಿಡ್ತಾಯಿತ್ತು. ಅಷ್ಟೊಂದು ರಾದಂತರಗಳು ಮಾಡ್ಕೊಳೋವಂಥದ್ದು ಏನಿರಲಿಲ್ಲ. ಅದು ಬಹುಶಃ ನನಗೆ ತಿಳಿದಿರೋದು ನಿಮ್ಮ ಮಾಧ್ಯಮ ಮಿತ್ರಗಳಿಂದ ಅಷ್ಟೇ. ಅದರ ಹಿಂದೆ ಸುಮಾರು ಯಾಕೆ ನಾನು ನಮ್ಮ ಕಮಿಷನರ್ಗೆ ಎಕ್ಸ್ಟ್ರಾರ್ಡಿನರಿ ಕಮಿಷನರ್ ಅಂತ ಹೇಳ್ತೀನಂದರೆ, ಅವ್ರು ಯಾರ ಮಾತಿಗೂ ಬೆಲೆ ಕೊಡಲ್ಲ, ಸದಸ್ಯ ಮಾತಿಗೂ ಬೆಲೆ ಕೊಡಲ್ಲ, ಅಧ್ಯಕ್ಷ ಮಾತಿಗೂ ಬೆಲೆ ಕೊಡಲ್ಲ. ನಮ್ಮ ಮಿನಿಸ್ಟರ್ ಸಾಹೇಬರು ಏನು ಡಾಕ್ಟರ್ MC Sudhakar Reddy ಇದ್ದಾರೆ, ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಅವ್ರ ಮಾತಿಗೂ ಬೆಲೆ ಕೊಡಲ್ಲ ಅವರು. ಇನ್ನು ಯಾರು ಚೀಫ್ ಮಿನಿಸ್ಟರ್ ಏನನ್ನ ಹೇಳಬೇಕೇನೋ ಅವ್ರಿಗೆ. ಸುಮಾರು 8 ತಿಂಗಳ ಹಿಂದೆ ನಮ್ಮ ಶಾಸಕರಾದ MC Sudhakar Reddy ಅವರು, ಈ ಜಿಲ್ಲೆಯ ಉಸ್ತುವಾರಿ ಸಚಿವರು ಇದೇ ಏರಿಯಾದಲ್ಲಿ ಬಂದು ಹೇಳಿದ್ದಾರೆ. ಅವರು ಫೋನ್ ಮುಖಾಂತರ 2 ಸತಿ ಹೇಳಿದ್ದಾರೆ. ಏನು ಅಟ್ಲೀಸ್ಟ್ ನಾನು ಹೇಳಿದೆ, ನಾನು ಸುಮಾರು 5 ವರ್ಷ ಆಯಿತು ನಿಮಗೆಲ್ಲ ಸಹಾಯಗಳು ಮಾಡಿ, ಆದರೆ ಏನು ನಗರಸಭೆ ಹಿಡಿತವನ್ನು ಹಿಡ್ಕೊಳಕ್ಕೆ ಏನು ಪ್ರಯೋಜನ ಆಗಲಿಲ್ಲ. ಅಟ್ಲೀಸ್ಟು ಈಗಾದರೂ ಮಾಡಿ ಸರ್, ನಮಗೆ ರೋಡ್ಗಳು ಬೇಡ, ಮೋರಿಗಳು ಬೇಡ, ಎಸತಿ ಅಂತ ನಾವು ಭಿಕ್ಷೆ ಬೀಳೋಕ್ಕಾಗತ್ತೆ, ನಮ್ಗೆ ಬೇಡ. ಆ ಇರುವಂಥ ಪ್ಯಾಚ್ ವರ್ಕ್ಸ್ ಏನು ತೇಪೆ ಕೆಲಸನೋ ತ್ಯಾಪೆ ಕೆಲಸ ನನ್ನ ಏನೋ ಹೇಳ್ತಾರೆ, ಅದಾದರೂ ಮಾಡಿಕೊಡಿ. ಯಾಕಂದರೆ ಇವತ್ತು 2.5 ವರ್ಷ ಆಯಿತು, ನಮ್ಮದೇ ಸರ್ಕಾರ, ನಮ್ಮದೇ ಮಿನಿಸ್ಟ್ರು ಎಲ್ಲ ಹೇಳಿದಾದ್ಮೇಲೂ ಈ ಕಮಿಷನ್ ಮಾಡಲ್ಲ ಅಂದರೆ ಆಶ್ಚರ್ಯ ಆಗತ್ತೆ ನಮಗೆ.